ಸೊ ಶಶಾಂಕ್ ಸರ್ ಇಲ್ಲಿಯವರು ಮಾಡದಿರೋಂಥ ಒಂದು ಅಂದರೆ ಒಂದು ಜಾನರ್ ಆಗ್ಬೋದು ಅಥವಾ ಒಂದು ಹೇಳದಿರೋಂಥ ಒಂದು ಕತೆ ಅಂದರೆ ನನಗಸ್ತಂಗೆ ಕನ್ನಡಕ್ಕೆ ಇದು ತುಂಬ ಹೊಸ ರೀತಿಯಾದ ಒಂದು ಕತೆ ಇದು ಈ ಥರದ್ದೊಂದು ಸಿನಿಮಾ ನಾನು ನೋಡಿಲ್ಲ ಅಂದರೆ ನಮ್ಮಲ್ಲಿ ಮಾಡಿಲ್ಲ ಸೊ ಒಂದು ವಿಭಿನ್ನವಾದ ಒಂದು ಚಿತ್ರ ಪ್ಲಸ್ ನನಗೆ ನನಗೆ ಎಸ್ಪೆಷಲಿ ಬೇರೆ ಥರನೇ ಒಂದು ಮ್ಯಾನರಿಸಮ್ ಆಗ್ಬೋದು ಒಂದು ಏನು ನೀವು ನೋಡಿದ್ದೀವಿ ಅದೊಂದು ಬಾಡಿ ಲ್ಯಾಂಗ್ವೇಜ್ ಅಥವಾ ಲುಕ್ಕು ಪ್ರತಿಯೊಂದು ಅಥವಾ ಕ್ಯಾರೆಕ್ಟ್ರು ಸೊ ಅದು ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್ ಶೇಡು ಸೊ ಸುಮಾರು ಒಂದು ಫ್ಯಾಮಿಲಿ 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 ಹುಡುಗ ಒಂದು ಒಳ್ಳೆ ಹುಡುಗ ಸೊ ಇದೇ ಥರದ್ದು ಜಾಸ್ತಿ ಮಾಡ್ತಾ ಇದ್ದೆ ಸೊ ಒಂದೇ ಸತಿ ಕರ್ಕೊಂಬಂದು ನಾವು ಬ್ರ್ಯಾಟ್ ಮಾಡಿಬಿಟ್ರು ಸರ್ ಆದರೆ ಕಂಪ್ಲೀಟ್ ನಾನಲ್ಲ ಸೊ ಆ ಥರದೊಂದು ಪಾತ್ರ ಆ್ಯಂಡ್ ತುಂಬ ಅದ್ಭುತವಾಗಿ ಬಂದಿದೆ ಆಲ್ಮೋಸ್ಟ್ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಶೂಟಿಂಗ್ ಆಗೋಗಿದೆ ನೈಂಟಿ ಪರ್ಸೆಂಟ್ ಮೇಲೆ ಆಗೋಗಿದೆ ಶೂಟಿಂಗು ಸೊ ತುಂಬ ಅದ್ಭುತವಾಗಿ ಬಂದಿದೆ ನನಗೆ ತುಂಬ ಒಂದು ಎಕ್ಸೈಟ್ಮೆಂಟ್ ಈ ಸಿನಿಮಾದಲ್ಲಿದೆ ಡೆಫಿನೆಟ್ಲಿ ಯಾಕಂದ್ರೆ ಕೌಶಲ್ಯ ಸಿನಿಮಾದ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ಡೆಫಿನೆಟ್ಲಿ ಇದೊಂದು ತುಂಬ ವರ್ಷಗಳ ತನಕ ಉಳಿಯ ಉಳ್ಕೊಳ್ಳೋ ಅಂಥ ಚಿತ್ರ ಅಂತ ಸೊ ಅದೇ ರೀತಿ ಪ್ರ್ಯಾಟ್ ತುಂಬ ವಿಭಿನ್ನವಾದ ಪ್ಲಸ್ ತುಂಬ ಇವತ್ತಿನ ಜನ್ರೇಷನ್ಗೆ ಇವತ್ತಿನ ಯೂತ್ಸ್ಗೆ ಅಟ್ರಾಕ್ಟ್ ಆಗೋ ಅಂಥ ಒಂದು ಸಬ್ಜೆಕ್ಟ್ ಇದು ನಿಮಗೆ ಆಕ್ಚುಲಿ ಸೂಕ್ಷ್ಮವಾಗಿ ಪೋಸ್ಟರು ಅಥವಾ ನೀವು ಸಾಂಗು ಸೂಕ್ಷ್ಮವಾಗಿ ನೋಡಿದ್ರೆ ಆಕ್ಚುಲಿ ಕತೆ ಹತ್ರ ಸೊ ಅದನ್ನು ಅಬ್ಸರ್ವ್ ಮಾಡ್ಬೋದು ಅಲ್ಲಿ ಏನೇನು ನಮ್ಮ ಸಿನಿಮಾದಲ್ಲಿ ಹೇಳಕ್ ಕೊಟ್ಟಿದೀವಿ ಎಲ್ಲ ಅಂಶಗಳು ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ ಕತೆ ಎಷ್ಟು ಹೇಳ್ಬೋದು ಏನು ಅಂತ ಶಶಾಂಕ್ ಸರ್ ಅಲ್ಲಿ ಹೇಳಿ ಏನೇನು ರಿವೀಲ್ ಮಾಡ್ತಾರಂತ ಆ್ಯಂಡ್ ಮಂಜು ಮಂಜು ಸರ್ ಬಗ್ಗೆ ಹೇಳಲೇಬೇಕು ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಈ ಸಿನಿಮಾಗೆ ನಿಮ್ಗೆ ಒಂದು ಪ್ರತಿ ಒಂದು ಫ್ರೇಮಲ್ಲಿ ರಿಚ್ನೆಸ್ ಆಗ್ಬೋದು ಕಾಸ್ಟ್ಯೂಮ್ಗಳಾಗ್ಬೋದು ಎಲ್ಲೂ ಕಾಂಪ್ರಮೈಸ್ ಆಗಿದೆ ತುಂಬ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ ಐ ಥಿಂಕ್ ಕಾಸ್ಟ್ಯೂಮ್ಸ್ ಈ ಫಿಲಮ್ ನಾನು ಹಾಕಿರೋಷ್ಟು ಇನ್ನು ಯಾವ ಸಿನಿಮಾಗೂ ಹಾಕಿಲ್ಲ ಐ ಥಿಂಕ್ ಇಷ್ಟು ವರ್ಷ ನಾನು ಏನು ಹಾಕಿದ್ದೆ ಎಲ್ಲ ಸೇರ್ಸ್ ಒಂದೇ ಸಿನಿಮಾದಲ್ಲಿ ಹಾಕಿದ್ದಾರೆ ತುಂಬ ಅಂದರೆ ಒಂದು ಅಪ್ಡೇಟೆಡ್ ಕಾಸ್ಟ್ಯೂಮು ನಿಮಗೆ ಒಂದು ಎರಡು ಮೂರು ಏನು ಹೇಳ್ತಾರೆ ಒಂದು ಲೇಯರ್ಸ್ ಬರ್ತಾ ಹೋಗುತ್ತೆ ನಿಮಗೆ ಒಂದು ಮಿಡಲ್ ಕ್ಲಾಸು ಒಂದು ಒಂದು ಹೈ ಕ್ಲಾಸು ಆ ಒಂದಷ್ಟು ವೇರಿಯೇಷನ್ಸ್ ಬರ್ತಾ ಹೋಗುತ್ತೆ ಸಿನಿಮಾದಲ್ಲಿ ಸೊ ಒಂದೊಂದಕ್ಕೂ ವಿಭಿನ್ನವಾದ ಒಂದು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ ನಿಮಗೆ ಸ್ಕ್ರೀನ್ ಮೇಲೆ ನೋಡಿದಾಗ ಗೊತ್ತಾಗುತ್ತೆ ಅಂದರೆ ನನ್ನ ಬೇರೆ ರೀತಿನೇ ತೋರಿಸ್ಕೊಂಡು ತೋರಿಸಿದಾರೆ ತುಂಬ ಎಕ್ಸೈಟ್ ಆಗಿದ್ದೀನಿ ಚಿತ್ರಕ್ಕೆ ಡೆಫಿನೆಟ್ಲಿ ಆ್ಯಂಡ್ ಮನೀಷಾ ಅವರು ಮೊದಲನೇ ಸಿನಿಮಾ ನಾ ಕನ್ನಡದಲ್ಲಿ ಸೊ ಈಗ ಮುಂಚೆ ತೆಲುಗುಲ್ ಮಾಡಿದ್ದಾರೆ ಸೊ ಅವ್ರಿಗೆ ಈ ಫಿಲ್ಮ್ ಮುಖಾಂತರ ಒಂದು ಒಳ್ಳೆಯ ನಟಿ ಡೆಫಿನೆಟ್ಲಿ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ ವೆಲ್ಕಮ್ ಮನೀಷಾ ಆ್ಯಂಡ್ ಸಾಕಷ್ಟು ತಾರಣಗಳಿದೆ ಅಂದರೆ ಸ್ಟಾರ್ ಕ್ಯಾಸ್ಟ್ಗಳು ಈಗ ನಮ್ಮ ಡ್ರ್ಯಾಗನ್ ಮಂಜೂರು ಇದ್ದಾರೆ ನನ್ನ ಫೇವ್ರೆಟ್ ವಿಲನ್ ರಮೇಶ್ ಸರ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಆ್ಯಂಡ್ ಅಲ್ಲ ತುಂಬ ಫ್ರೆಂಡ್ಸ್ ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಬರ್ತಾ ಇರ್ತಾರೆ ಐ ಥಿಂಕ್ ಒಂದು ಕೂತ್ಕೊಂಡು ನೋಡೋರಿಗೆ ಒಂದು ಹಬ್ಬ ಇರುತ್ತೆ ಡೆಫಿನೆಟ್ಲಿರುತ್ತೆ ಥಿಯೇಟ್ರಲ್ಲಿ ಖಂಡಿತ ಒಳ್ಳೆ ಹುಡುಗನ ಬ್ರ್ಯಾಟ್ ಆಗಿ ಸ್ಕ್ರೀನ್ ಮೇಲೆ ನೋಡೋದು ನಮಗೂ ಕೂಡ ಚಾಲೆಂಜಿಂಗ್ ಆಗಿರುತ್ತೆ ಅಂತ ಅನ್ಕೋತೀನಿ ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ರಾಮನಿಂದ ಬ್ರ್ಯಾಟ್ ವರ್ಗು ಕರ್ಕೊಂಡ್ ಬಂದ್ರು ಶಶಾಂಕ್ ಸರ್ ಸೊ ಆಫ್ಕೋರ್ಸ್ ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತಾ ಕೃಷ್ಣ ಸರ್ ಡೆಫಿನೆಟ್ಲಿ ನನ್ನ ಕೆರಿಯರ್ ಅಲ್ಲಿ ಫಸ್ಟ್ ಟೈಮ್ ನಾನು ವರ್ಕ್ಶಾಪ್ ಮಾಡಿದ್ದೆ ವರ್ಕ್ಶಾಪ್ ಎಲ್ಲ ಮಾಡಿ ಈ ಕ್ಯಾರೆಕ್ಟರ್ಗೆ ಒಂದಷ್ಟು ದಿನ ರಿಹರ್ಸಲ್ ಥರ ಎಲ್ಲ ಮಾಡಿ ನಾವು ಆಮೇಲೆ ನಾವು ಶೂಟ್ ಹೋಗಿದ್ದು ಸೊ ಅದೊಂದು ಅಂದರೆ ನಿಮಗೆ ಕ್ಯಾರೆಕ್ಟರ್ ಕಂಪ್ಲೀಟ್ಲಿ ಬೇರೆ ಥರ ಇದ್ದಿದ್ದರಿಂದ ಆಮೇಲೆ ಡೈಲಾಗ್ಸು ಅಯ್ಯೋ ಎಷ್ಟಿದೆ ಅಂದರೆ ನಂದು ಡಬ್ಬಿಂಗ್ ಮಾಡಕ್ಕೆ ಮೋಸ್ಟ್ಲಿ ಒಂದು ಒಂದು ತಿಂಗಳು ಬೇಕಾಗುತ್ತೆ ಅಷ್ಟು ಡೈಲಾಗ್ಸು ಆ ಕ್ಯಾರೆಕ್ಟರ್ಗೆ ಸೊ ತುಂಬ ಮಾತಾಡೋಂಥ ಒಂದು ಪಾತ್ರ ಅಂಡ್ ರಾಹುಲ್ ಡಿಟೋ ಅವ್ರಿಗೆ ಅದ್ಭುತವಾಗಿ ಹಾಡಿದ್ದಾರೆ ಇದನ್ನು ಐ ಥಿಂಕ್ ಥ್ಯಾಂಕ್ ಯು ಸೊ ಮಚ್ ಅಂಡ್ ಅರ್ಜುನ್ ಜನ್ಯಾ ಸರ್ ಡೆಫಿನೆಟ್ಲಿ ಶಶಾಂಕ್ ಸರ್ ಮತ್ತು ಅವ್ರ ಕಾಂಬಿನೇಷನ್ ಶಶಾಂಕ್ ಸರ್ದು ನನ್ಗೆನ್ಸಿಗೆ ಯಾವ ಸಾಂಗ್ ಯಾವ ಫಿಲಮ್ ಸಾಂಗ್ಸ್ಗಳು ಅವರೇಜು ಆಗಿಲ್ಲ ಮಿನಿಮಮ್ ಹಿಟ್ ಅವ್ರದ್ದು ಅಲ್ಲಿ ಇಟ್ಟಿಂದ ಸೂಪರ್ ಇತ್ತು ಬ್ಲಾಕ್ ಬಸ್ಟರ್ ತಂಗ ಹೋಗುತ್ತೆ ಸಾಂಗ್ಗಳು ಸೊ ಇದು ಡೆಫಿನೆಟ್ಲಿ ಅದ್ಭುತವಾದ ಸಾಂಗ್ಗಳು ಇದೆ ಇದರಲ್ಲಿ ಇದು ಒಂದು ಬ್ಲಾಕ್ ಬಸ್ಟರ್ ಆಲ್ಬಮ್ ಡೆಫಿನೆಟ್ಲಿ ಆಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಒನ್ಸ್ ಅಗೇನ್ ಡಾರ್ಲಿಂಗ್ ಕೃಷ್ಣ ಸರ್ ಬ್ರಾಟ್ ಆದಷ್ಟು ಬೇಗ ತೆರೆ ಮೇಲೆ ಬರಲಿ ಅನ್ನೋದು ನಮ್ಮ ಆಸೆ ಆ್ಯಂಡ್ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಬರ್ತಾ ಇದೆ ಆಲ್ ದ ಬೆಸ್ಟ್ ಫಾರ್ ದಾಟ್ ಆ್ಯಂಡ್ ಥ್ಯಾಂಕ್ ಯು ಆನಂದ ಆಡಿಯೋ ಕಂಪನಿಯವರಿಗೆ ಫಾರ್ ಈ ಸಿನಿಮಾ ಮುಖಾಂತರ ಒಂದು ಅಸೋಸಿಯೇಷನ್ಗೆ ಥ್ಯಾಂಕ್ ಯು ಸೊ ಮಚ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಒನ್ಸ್ ಅಗೇನ್ ಥ್ಯಾಂಕ್ ಯು ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಜಿಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ಫೋರ್ ಡಿಜಿಟಲ್ ಇನ್ಫೋಟೆಕ್ ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನಂದ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ